ಹಾ, ನಮ್ಮವೇ ಗೌಡ್ರೆ.
ಏನ್ ಹೇಳ್ತಿದ್ರ?
ಇವಕ್ಕ 85 ಹೇಳ್ತಿದೀವಿ.
85,000.
ಹಾ.
ಅಲ್ಲೋ?
ಅಲ್ಲ, ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲಾಗ್ಯವೆ. ಯಾವೂರು?
ನಮ್ದು ಇದು ಚೆನ್ನಾಪುರ.
ಚೆನ್ನಾಪುರ.
ಹಾ.
ಆರಾಮ ಮಾಡ್ಯಾವ?
ಓ ಸೂಪರ್, ಗಾಡಿ ಗಿಡಿ ಎಲ್ಲ ಹೊಡಿತವೆ.
ಗಾಡಿನೂ ಹೊಡೆದವೆ.
ಹಾ.
ನಿಮ್ಮ ಹೆಸರು?
ದೀಪು.
ದೀಪು. ಫೋನ್ ನಂಬರ್ ಹೇಳಿ.
9900 7193 64.
ಹಾಂ. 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 ಅವ ನಿಮ್ಮವ?
ಅವ 3 ದಿವಸ ನಮ್ಮವೇ.
ಏನು ಹೇಳ್ತೀರ ಅವಕ್ಕೆ?
ಅವಕ್ಕೆ 70 ಹೇಳ್ತೀವಿ.
70.
ಹಾ, ಆ ಕಡೆ 80.
ಆ ಕಡೆ 80, ಇವು 70. ಇವಲ್ಲೂ?
ಹಾ, ಇವು 85 ಇವು.
ಇವು 85.
ಹಾ.
ಇವೆಲ್ಲ ಮಾಡವ?
ಹಾ, ಅವು ಎರಡೆರಡಲ್ಲು.
ಎರಡಲ್ಲ ಎರಡಲ್ಲ ಆಗ್ಯಾವೆ.
ಹಾ.
ಚೆನ್ನಾಪುರ.
ನಮ್ಮ
ಏನೇ ಕೈ ತಿಂಡಿ ಕೊಡ್ತೀರಾ?
ಕಡಲೆಕಾಯಿ ಹಿಂಡಿ, ಅಕ್ಕಿ ಬೂಸ, ಹತ್ತಿ ಹಿಂಡಿ, ರಾಗಿ ಹುಲ್ಲು, ಭತ್ತದ ಹುಲ್ಲು ಎಲ್ಲ ಕೊಡ್ತೀವಿ.
ಹಾಂ. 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 ಮನೆ ಮುಂದೆ ಯಾವಾಗಲೂ ವರಿಗಳು ಇರ್ತವೆ.
ಆ 3 ಜೊತೆ 4 ಜೊತೆ ಇರ್ತವೆ ಯಾವಾಗ್ಲೂ.
ಹಾಂ ಹಾಂ.
ಹ್ಮ್. ಅವನು ನಮ್ಮೂರನೇ, ತಗೊಂಡೋಗ್ ಬಂದಾನೆ.
ಹಾಂ. ಒಳ್ಳೇದು ಒಳ್ಳೇದು. ನಿಮ್ಮವಣ್ಣ ಏನು ಹೇಳ್ತಿದ್ರ?
ಹಾಂ, ನಮ್ಮವಣ. 6 ಲಕ್ಷ ಹೇಳ್ತಾ ಇದ್ದೀನಿ.
6 ಲಕ್ಷ. ಅಲ್ಲೋ?
ಅಲ್ಲೂ ಎರಡಲ್ಲು.
ಎರಡಲ್ಲ ಐತೆ, 6 ಲಕ್ಷ ಹೇಳ್ತಾ ಇದ್ದೀರ.
ಹಾಂ.
ಯಾವೂರು?
ಕೈಗೋನಹಳ್ಳಿ, ಕೈಗೋನಹಳ್ಳಿ.
ಕರು?
ಹಾಂ, ಕೈಗೋನಹಳ್ಳಿ, ಕೈಗೋನಹಳ್ಳಿ.
ಕೈಗೋನಹಳ್ಳಿ. ಯಾವ ತಾಲೂಕು?
KC ನಾರಾಯಣಗೌಡ್ರವರು.
ನಾರಾಯಣಗೌಡರು.
ಮಾಜಿ ಮಂತ್ರಿ.
ಮಾಜಿ ಮಂತ್ರಿ.
ಹಾಂ.
ನಿಮ್ಮ ಹೆಸರು?
ನನ್ನ ಹೆಸರು ನಿತಿನ್, ನಿತಿನ್ ಅಂತ.
ನಿತಿನ್.
ಹಾಂ.
ಯಾವಾಗಲೂ ಮನೆ ಮುಂದೆ ಹಳ್ಳಿಕಾರ್ ಇರ್ತವೆ.
ಹಾಂ, ಯಾವಾಗಲೂ ಇರ್ತವೆ.
ಹಾಂ ಹಾಂ. ಎಷ್ಟು ಜೊತೆ ತಂದಿದ್ರಿ?
ನಾವು 5 ಜೊತೆ ಬಂದಿದ್ದೇವೆ.
5 ಜೊತೆ.
ಹಾಂ.
ಆ ಕಡೆ ನಿಮ್ಮವ?
ಹಾಂ, ಅವು ನಮ್ಮ.
ಅವಕ್ಕೇನು ಹೇಳ್ತಿದ್ದೀರಾ?
ಅವು 2.80 ಹೇಳ್ತಾ ಇದ್ದೀವಿ.
2.80. ಅಲ್ಲೂ ಎರಡಲ್ಲ?
ಹಾಂ, ಎರಡಲ್ಲ.
ಆ ಕಡೆವು?
ಆ ಕಡೆ ಅದು ಎರಡಲ್ಲ.
ಅದು ಎರಡಲ್ಲು. ಅದಕ್ಕೇನು ಹೇಳ್ತಿದ್ರಾ?
ಅದು 1.20 ಅಣ್ಣ.
1.20. ಫೋನ್ ನಂಬರ್ ಹೇಳಿ. ಹಾಂ.
9867578870. Kaigonahalli, KR Pete taluk, Mandya ಜಿಲ್ಲೆ. ನೋಡಿ.